ಯಾಕೆ ನಮ್ಮನ್ನು ಕಾಂಟ್ರವರ್ಸಿ ಮಾಡ್ತೀರಿ?
ಅಲ್ಲ, ಕಾಂಟ್ರವರ್ಸಿ ಇಲ್ಲ ಸರ್.
ನನ್ನ
ಸರ್ ಹೇಳ್ಬಿಡಿ ಸರ್, ಈಗ
ಸರ್, ಈಗ ನಿಮ್ ಜಿಲ್ಲೆಯವ್ರಿಗೆ ಅವಕಾಶ ಬೇಕು ಅಂತ ಎಲ್ಲ ಮಾತಾಡ್ತಿದ್ದಾರೆ ಸರ್, ನಿಮ್ ಅಭಿಪ್ರಾಯ ಏನು ಸರ್?
ನಿಮ್ಮ ಅಭಿಪ್ರಾಯ ಏನು ಸರ್?
ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ರೀ ಅದೆಲ್ಲ. ನಾವು ನಿನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಅವರು ಮಾತಾಡಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಹಂಗಾಗಿ ನಾನು ಒಂದು ಸೀನಿಯರ್ ಆಗಿದ್ದೀನಿ, ಒಂದು ಐದಾರು ಸಾರಿ ಗೆದ್ದಿದ್ದೀನಿ. ನಾನು ಯಾಕೆ ಸುಮ್ಮನೆ ನನ್ನ ಚರ್ಚೆ ವಸ್ತು ಯಾಕೆ ಮಾಡ್ತೀನಿ?
ಅಲ್ಲ ಸರ್, ಈಗ ಒಂದು ಬಹಳ ಚರ್ಚೆ ಆಗ್ತದೆ ಸರ್, ಒಂದು ಚರ್ಚೆ ಅಲ್ಲ ಸರ್,
ನನ್ನ ನನಗೆ ನನಗೆ ನನಗೀಗ ರಾಜಕೀಯವಾಗಿ ಅಷ್ಟು ಎಷ್ಟು ಅನುಭವ ಬಂದಿದೆ, ಒಂಚೂರು ಪ್ರಬುದ್ಧತೆ ಇದೆ. ನನ್ನ ಪಾಡು ನಾನು ಬಿಟ್ಬಿಡಿ. ನನ್ನನ್ನು
ಅಲ್ಲ ಸರ್, ಒಂದು
ನಿಮ್
ಯಾಕೆ
ಒಂದು ಚರ್ಚೆ ಆಗ್ತಿರೋದು ಸರ್.
ರಾಜಕೀಯ ಅನುಭವದಲ್ಲಿ ಸರ್ ಈ ಈಗಿನ ಬೆಳವಣಿಗೆ ನೋಡಿದ್ರೆ ಏನಾಗ್ಬೋದು ಅಂತ ಅನ್ನಿಸ್ತಾ ಇದೆ ಸರ್?
ಈಗ ಮಾಧ್ಯಮದವರೇ ಎಲ್ಲ ತೀರ್ಮಾನ ಮಾಡ್ತಾ ಇದ್ದೀರಿ, ನೀವೇ ನಿಮ್ಗೆ ಹೆಂಗೆ ಬೇಕು ಬೆಳವಣಿಗೆ ಬೆಳೆಸ್ಕೋತಾ ಇದ್ದೀರಿ. ಹಂಗಾಗಿ ನಮ್ದು ಅಭಿಪ್ರಾಯ ಇಲ್ಲಿ ಏನಿಲ್ಲ. ಏನು ಪಕ್ಷದ ವರಿಷ್ಠರು ಕರೆದು ಅಭಿಪ್ರಾಯ ಕೇಳಿದಾಗ ಹೇಳ್ಬೋದು ಅಷ್ಟೇ.
ಅಲ್ಲ
ಅಲ್ಲ, ನಿಮ್
ಹಂಗಾಗಿ
ಸರ್, ಒಂದು ಒಂದು ಒಂದು
ಶಾಸಕರುಗಳೇ ಡೆಲ್ಲಿಗೆ ಹೋಗ್ತಾ ಇದಾರಲ್ಲ ಸರ್, ಯಾಕೆ ಅಂತ?
ಗೊತ್ತಿಲ್ಲಪ್ಪ, ನನಗೇನು ಗೊತ್ತಿಲ್ಲ. ಅದೇ ಈಗ ಬಾಲಕೃಷ್ಣ ಅವರು ಮಂತ್ರಿ ಆಗಬೇಕು ಅಂತ ಹೇಳಿ ನಾವು ಕೂಡ ಅವ್ರಿಗೆ ಬ ನಮ್ಮ ನಮ್ಮ ಜಿಲ್ಲೆಯಿಂದ ಕೊಟ್ಟರೆ ಬಾಲಕೃಷ್ಣ ಅವರು ಮಂತ್ರಿ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ಆ ಬಹುಶಃ ಆ ದೃಷ್ಟಿಗೆ ಹೋಗಿರ್ಬೇಕು ಅವರು.
ಎರಡೂವರೆ ವರ್ಷ ಸರ್ ಅಧಿಕಾರ ಹಂಚಿಕೆ
ಹಂಗಿದ್ರೆ sir C M sir C
ಹ್ಞೂ
ಚರ್ಚೆ ಆಗಿತ್ತು ಅನ್ನೋಂಥದ್ದು ಕೂಡ ಆಗ್ತಾ ಇದೆ ಸರ್.
M C M ಯಾರಾಗ್ಬೇಕು ಅನ್ನೋದು.
ಎರಡೂವರೆ ವರ್ಷಕ್ಕೆ ಅಧಿಕಾರ ಚರ್ಚೆ ಆಗಿತ್ತು ಅನ್ನೋಂಥದ್ದು ಸರ್.
ಎರಡು ವರ್ಷದ ಅವಧಿ
ಅದು ನಮ್ಗೆ ಗೊತ್ತಿಲ್ಲ, ಅದೆಲ್ಲ ದೊಡ್ಡವ್ರ ವಿಚಾರ, ಅವ್ರು ತೀರ್ಮಾನ
ಅಲ್ಲ ಸರ್,
ಅಲ್ಲ, ಚರ್ಚೆ ಆಗಿತ್ತ
ಮಾಡ್ತಾರೆ.
ಅಲ್ಲ ಸರ್, ಸರ್ಕಾರ.
ಅಂತ ಹೇಳಿ.